Hi all, welcome back to our YouTube channel Roopa vlog in Kannada. Morning six ಓ ಕ್ಲಾಕಿಂದ ನನ್ನ ದಿನ ಸ್ಟಾರ್ಟ್ ಆಗ್ತಾಯಿದೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ಸ್ವಲ್ಪ ವಿಡಿಯೋ ಶೂಟ್ ಮಾಡಿಕೊಂಡೆ ಮೇಲೆ ಹೋಗಿ ನೇಚರ್ದು. ನಂತರ ಸ್ನಾನ ಎಲ್ಲ ಮುಗಿಸಿ ಕಾಫಿ ಎಲ್ಲ ಕುಡಿದು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಸೋಯಾ ಪಲಾವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೋಯಾನ ಬೇಯಿಸ್ಕೊಂಡು ಅದಕ್ಕೆ ಗರಂ ಮಸಾಲ, ಧನಿಯಾ ಪುಡಿ, ಮೊಸರೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ನಂತರ ಒಂದು ಮಿಕ್ಸಿ ಜಾರ್ಗೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಗೋಡಂಬಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಈಗ ಅದನ್ನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬೇಕಂತ ಅಂದರೆ ಕಾಯಿ ಕೂಡ ಸೇರಿಸ್ಕೋಬೋದು, ಬಟ್ ನಾನಿಲ್ಲಿ ಕಾಯಿ ಹಾಕ್ತಾಯಿಲ್ಲ. ರುಬ್ಕೊಂಡು ಆದಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊನ ಫುಲ್ಲು ಬೇಯಿಸ್ಕೊಂಡು ನಂತರ ರುಬ್ಬಿರೋ ಮಿಶ್ರಣ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊತೀನಿ. ನಂತರ ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಸೋಯಾ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊತೀನಿ. ಇದು ಬೇಯೋ ಅಷ್ಟರಲ್ಲಿ ಅಕ್ಕಿನ ತೊಳ್ಕೊಂಡಿರ್ತೀನಿ. ನಾವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನಾನು ನೀರು ಹಾಕ್ಕೊತೀನಿ. ಇದು ಸ್ವಲ್ಪ ಕುದ್ದಿದ ನಂತರ ಈಗ ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡು ನೀರು ಕೂಡ ಚೆನ್ನಾಗಿ ಕುದ್ದಾದ್ಮೇಲೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಸರಿ ಇತ್ತು ಅಂತಂದರೆ ತೊಳೆದಿರೋಂಥ ಅಕ್ಕಿನ ಹಾಕ್ಕೊಂಡು ಟೂ ವಿಸಿಲ್ ಕೂಗಿಸ್ಕೊತೀನಿ. ಅಷ್ಟೇ, ಇನ್ನೇನಿಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇದ್ದಾಗ ಕ್ವಿಕ್ಕಾಗಿ ಹಾಕಬೇಕು ಅಂತಂದರೆ ಈ ಥರ ಮಾಡ್ಕೊಬೋದು. ಈಗ ನಾನು ಕುಕ್ಕರ್ ವಿಸಿಲ್ ಕೂ ಕ್ಲೋಸ್ ಮಾಡಿ ಟೂ ವಿಸಿಲ್ ಕೂಗಿಸ್ಕೊಂಡೆ. ಇದಾದಮೇಲೆ ಮನೇಲಿ ಏನಾದರೂ ತುಪ್ಪ ಇತ್ತು ಅಂತಂದರೆ ತುಂಬ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ನಂದು ತಿಂಡಿ ಎಲ್ಲ ಆಯಿತು. ನಾನು ಕೂಡ ತಿಂಡಿ ಮುಗಿಸಿ ಎಲ್ಲರದ್ದು ತಿಂಡಿ ಆದಮೇಲೆ ನಾನಿವಾಗ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಕ್ಲೀನಿಂಗ್ ಮುಂಚೆ ಬಿಫೋರ್ ಹೇಗಿತ್ತು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫುಲ್ ಮೆಸ್ಸಿಯಾಗಿದೆ, ಮನೆ ಪೂರ್ತಿ ಮೆಸ್ಸಿಯಾಗಿದೆ. ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಚನ್ ಕೌಂಟರ್ ಟಾಪ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಾಕ್ಸ್ಗಳೆಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಾಕ್ಸ್ ಎಲ್ಲ ಅರೇಂಜ್ ಆದಮೇಲೆ ಸೆಕೆಂಡ್ ಕೌಂಟರ್ ಟಾಪ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಆ್ಯಂಡ್ ಇದ್ರ ಜೊತೆಗೆ ನನಗೆ ವೀಡಿಯೋ ಮಾಡ್ಕೊಳ್ಳೋದು ಕೂಡ ತುಂಬ ಕಷ್ಟ ಅನಿಸುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ವೀಡಿಯೋ ಅರ್ಧಕ್ಕೆ ಸ್ಟಾಪ್ ಆಗಿರುತ್ತೆ, ಹೋಗಿ ಹೋಗಿ ಚೆಕ್ ಮಾಡ್ತಾ ಇರಬೇಕು ವೀಡಿಯೋ ಆಗಿದೆಯಾ ಇಲ್ವಾ ಅಂತ. ಮತ್ತು ವೀಡಿಯೋ ಆ್ಯಂಗಲ್ ಕೂಡ ಚೇಂಜ್ ಮಾಡ್ತಾ ಇರಬೇಕು. ನಾವು ಯಾವ ಕಡೆ ಹೋಗ್ತೀವೋ ಆ ಕಡೆ ಕ್ಯಾಮ್ರಾ ತಿರುಗಿಸ್ಬೇಕು. ಅದು ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ, ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಅದಕ್ಕೆ ಏನೇ ಆದರೂ ಪರವಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಈಗೆಲ್ಲ ಆಯಿತು ಕ್ಲೀನಿಂಗ್ ಎಲ್ಲ, ಕೌಂಟರ್ ಟಾಪು ಸ್ಲ್ಯಾಬ್ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಈಗ ಕಸ ಗುಡಿಸ್ಕೊಂಡು ನಂತರ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಅದಕ್ಕಿಂತ ಮುಂಚೆ ಡಬ್ಬಲ್ಲಿರೋ ತೊಳೆದಿರೋಂಥ ಪಾತ್ರೆನೆಲ್ಲ ಜೋಡಿಸ್ಕೊಂಡು ನಂತರ ಪಾತ್ರೆ ಎಲ್ಲ ತೊಳ್ಕೊತೀನಿ. ಒಂದೇ ಸಲ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಈಗ ಸಿಂಕ್ ಕೂಡ ಕ್ಲೀನ್ ಮಾಡ್ಕೊತೀನಿ. ಪ್ರತಿ ಸಲ ಕ್ಲೀನಿಂಗ್ ಮಾಡಬೇಕಾದ್ರೂ ನಾವು ಯೂಸ್ ಮಾಡುವಂಥ ಬ್ರಷಸ್ ಇರ್ಬೋದು, ಸೋಪ್ ಡಿಸ್ಪೆನ್ಸರು ಮತ್ತು ಡಸ್ಟ್ಬಿನ್ನು ಎಲ್ಲನೂ ಒಂದೇ ಸಲ ಕ್ಲೀನ್ ಮಾಡ್ಕೊತೀನಿ. ಯಾವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತೀನೋ ಆ ಟೈಮಲ್ಲೆಲ್ಲ ನಾನು ಈ ರೀತಿ ಡೀಪಾಗಿ ಕ್ಲೀನ್ ಮಾಡ್ಕೋತೀನಿ. ಆಗ ಸೊಳ್ಳೆ ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ನಮ್ಮ ಪಾತ್ರೆ ಎಲ್ಲ ವಾಶ್ ಆಗಿ ಸಿಂಕ್ ಏರಿಯಾ ಎಲ್ಲ ಕ್ಲೀನ್ ಆದಮೇಲೆ ಈಗ ಹಾಲಿಗೆ ಬಂದು ಹಾಲಲ್ಲಿರೋ ಐಟಮ್ನೆಲ್ಲ ನೀಟಾಗಿ ತೆಗೆದು ಇನ್ನೊಂದು ಕಡೆ ಶಿಫ್ಟ್ ಮಾಡಿ ನಂತರ ಧೂಳೆಲ್ಲ ಹೊಡ್ಕೊತಾ ಇದ್ದೀನಿ. ನಮ್ಮ ಮನೆ ಹಳ್ಳೀಲಿರೋದ್ರಿಂದ ತುಂಬಾ ಜಾಡು ಕಟ್ಟತ್ತೆ, ಬೇಗನೆ ಜಾಡು ಕಟ್ಟತ್ತೆ. ಸೊ ಒಂದೇ ಸಲ ಧೂಳು ಕೂಡ ಹೊಡ್ಕೊಂಡು ನಂತರ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಧೂಳು ಹೊಡಿತಾ ಇದ್ದೀನಿ. ಈಗ ವರಮಹಾಲಕ್ಷ್ಮಿ ಮತ್ತು ನಮ್ಮ ಒಂದು ತಿಂಗಳು ಕಾರ್ಯ ಇರೋದ್ರಿಂದ ನೀಟಾಗಿ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಮಾಡ್ತಾಯಿದ್ದೀನಿ. ಈಗ ಧೂಳೆಲ್ಲ ಹೊಡೆದು ಎಲ್ಲ ಕಡೆಯಿಂದನೂ ಕಸ ಗುಡಿಸ್ಕೊ ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ಹಾಫ್ ಕೆಲಸ ಮುಗೀತು. ಈಗ ಕಸ ಗುಡಿಸಿ ಮನೆ ಒರೆಸಿದ್ರೆ ಮನೆ ಒಳಗಿನ ಕೆಲಸ ಎಲ್ಲ ಮುಗಿಯುತ್ತೆ. ಈಗ ಬೇಗ ಬೇಗ ಕಸ ಗುಡಿಸಿ ಮನೆ ಒರೆಸ್ಬೇಕು. ನಾನು ಕಸ ಗುಡಿಸೋ ಅಷ್ಟೊತ್ತಿಗೆ ಅರೌಂಡ್ ಒನ್ ಓ ಕ್ಲಾಕ್ ಆಗಿತ್ತು. ಟೈಮ್ ಕೂಡ ಬೇಗನೆ ಆಗ್ತಾಯಿತ್ತು. ನಾನು ಕೆಲಸ ನಿಧಾನ ಮಾಡ್ತಿದ್ದೆ. ಈಗ ಒಂದು ಕಡೆಯಿಂದ ನೀಟಾಗಿ ಕಸ ಎಲ್ಲ ಗುಡಿಸಿದಾಯಿತು. ಈಗ ಸ್ಲ್ಯಾಬ್ ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬ್ ಎಲ್ಲ ಒರೆಸ್ಕೊಂಡು ನಂತರ ಟೈಲ್ಸ್ ಕೂಡ ಒರೆಸ್ಕೊಂಡ್ರೆ ಆಮೇಲೆ ಮನೆ ಒರೆಸ್ಕೋಬೋದು. ಈಗ ಅದಕ್ಕಿಂತ ಮುಂಚೆ ಸಿಂಕ್ ಏರಿಯಾದಲ್ಲಿರೋಂಥ ಟೈಲ್ಸ್ನೆಲ್ಲ ಒರೆಸ್ಕೊತಾ ಇದ್ದೀನಿ ನಾನು. ಒರೆಸ್ಕೊಳ್ಳೋಕ್ಕೆ ನಾನು ನಿರ್ಮಾ ಪೌಡರ್ ಮತ್ತು ಪೆನೈಲ್ ಅಷ್ಟೇ ಯೂಸ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು ಸಿಂಕ್ ಏರಿಯಾ ಹತ್ರ, ಯಾಕಂದರೆ ಪಾತ್ರೆ ಎಲ್ಲ ಆವಾಗವಾಗ ವಾಶ್ ಮಾಡ್ತಾಯಿರ್ತೀವಲ್ಲ, ಸೊ ಜಾಸ್ತಿನೇ ಗಲೀಜಾಗಿತ್ತು. ಅದನ್ನು ತೊಳ್ಕೊಬಿಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಒಂದು ಬ್ರಷ್ ಯೂಸ್ ಮಾಡಿ ಅದನ್ನೆಲ್ಲ ವಾಶ್ ಮಾಡಿ ನಂತರ ನೀರು ಹಾಕಿ ತೊಳ್ಕೊಂಡೆ. ಅದಾದಮೇಲೆ ಸ್ಲ್ಯಾಬ್ ಎಲ್ಲ ನೀಟಾಗಿ ಒಂದು ಬ್ರಷಿಂದ ಉಜ್ಜಿ ಸ್ಟವ್ ಎಲ್ಲ ಕ್ಲೀನ್ ಮಾಡಾದಮೇಲೆ kitchen counter top and slab ಎಲ್ಲ ಕ್ಲೀನ್ ಆಗಿದ್ದಾಯಿತು. ಟೈಲ್ಸ್ ಕೂಡ ಒರೆಸ್ಕೊಂಡಿದ್ದಾಯಿತು. ಈಗ ಕೆಳಗಡೆ ಮನೆ ಒರೆಸ್ಕೊಂಡ್ರೆ ಕಿಚನ್ ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಆಗುತ್ತೆ. ಅದಾದಮೇಲೆ ಈಗ ಹಾಲ್ ಕೂಡ ಒರೆಸ್ಕೊಂಡು ರೂಮೆಲ್ಲ ಒರೆಸಿ ನಂತರ ಹೊರಗಡೆ ಏನು ಕೆಲಸ ಇರುತ್ತೋ ಅದನ್ನು ನಾನು ಮಾಡ್ಕೊತೀನಿ. ಇವತ್ತು ಸ್ವಲ್ಪ ಕೆಲಸ ಮಾಡಿಟ್ಟರೆ ನಾಳೆ ಹಬ್ಬಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಇವತ್ತೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ಬೇಕಾದರೆ ಮೇಲ್ಮೇಲೆ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಇವತ್ತೇ ಡೀಪಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಮನೆಯೆಲ್ಲ ಒರೆಸಿದಾದಮೇಲೆ ಹೊರಗಡೆ ವರಾಂಡ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ನೀರು ಬಂದಿತ್ತು, ಸೊ ಮೋಟ್ರ್ ಹಾಕಿದೆ, ಆ ವಯರೆಲ್ಲ ಎತ್ತಿಟ್ಟು ನಂತರ ಈಗ ಈ ಸ್ಲ್ಯಾಬ್ ಏನಿದೆ ಈ ಸ್ಲ್ಯಾಬ್ನು ಕೂಡ ನಾನು ವಾಶ್ ಮಾಡಬೇಕು. ಅದಕ್ಕೆ ಅದರಲ್ಲಿರೋ ಐಟಮ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಮ್ಯಾಟ್ಗಳು ಕೂಡ ನೆನೆ ಹಾಕಿದ್ದೆ ಹೋಗ್ಬಿಡೋಣ ಅಂತ ಹೇಳಿ. ಸೊ ಮ್ಯಾಟ್ಗಳು ಕೂಡ ಒಗಿತಾ ಇದ್ದೀನಿ. ತುಂಬಾ ಗಲೀಜಾಗಿರುತ್ತೆ, ಇಲ್ಲಿ ಮಣ್ಣುಗಳೆಲ್ಲ ಜಾಸ್ತಿ ಇರುತ್ತಲ್ವ, ಸೊ ತುಂಬ ಬೇಗನೆ ಗಲೀಜಾಗುತ್ತೆ ಮ್ಯಾಟ್ಗಳು ಕೂಡ. ಅದನ್ನು ಕೂಡ ನೀಟಾಗೆಲ್ಲ ವಾಶ್ ಮಾಡೋಣ ಅಂತ ಎಲ್ಲ ಮ್ಯಾಟ್ಗಳನ್ನು ವಾಶ್ ಮಾಡಿದೆ. ವಾಶ್ ಮಾಡಿ ನಂತರ ನೀರು ಸೋರಕ್ಕೆ ಹಾಕ್ಬಿಟ್ಟು ಈಗ ಈ ಸ್ಲ್ಯಾಬ್ನೆಲ್ಲ ನೀಟಾಗಿ ಒಂದು ಬ್ರಷಿಂದ ಕ್ಲೀನ್ ಮಾಡಿಕೊಂಡು ನಂತರ ವರಾಂಡ ತೊಳೆಯೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಇರೋ ಐಟಮ್ನೆಲ್ಲ ಮೇಲಕ್ಕೆ ಶಿಫ್ಟ್ ಮಾಡಿದ್ರೆ ವರಾಂಡ ತೊಳಿಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಸ್ಲ್ಯಾಬ್ ಮೇಲೆಲ್ಲ ಎತ್ತಿಟ್ಟು ನಂತರ ಈ ವರಾಂಡ ತೊಳಿತಾ ಇದ್ದೀನಿ. ಹೊರ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ವರಾಂಡ ಕ್ಲೀನ್ ಮಾಡೋದುವರೆಗೂ ಎಲ್ಲ ಮುಗಿಸಿ ಈಗ ಲಾಸ್ಟಲ್ಲಿ ಹೇಗಿದೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಕ್ಲಿಪ್ ತೊಗೊಂಡಿದ್ದೀನಿ. ಫಸ್ಟು ಬಿಫೋರ್ ಕೂಡ ಹೇಗಿತ್ತು, ಈಗ ಕ್ಲೀನ್ ಆದಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಡುಗೆ ಮನೆ ಕೂಡ ತುಂಬಾ ಮೆಸ್ಸಿಯಾಗಿತ್ತು. ಈಗೆಲ್ಲ ಅರೇಂಜ್ ಆದಮೇಲೆ ಯಾವ ರೀತಿ ಕಾಣ್ತಾಯಿದೆ, ಕೌಂಟರ್ ಟಾಪ್ ಆಗಿರ್ಬೋದು, ಸ್ಲ್ಯಾಬ್ ಆಗಿರ್ಬೋದು, ಏನು ಎಲ್ಲನೂ ಹೇಗೆ ಕಾಣ್ತಾಯಿದೆ ಅನ್ನೋದನ್ನು ಸಣ್ಣದಾಗಿ ಒಂದು ಕ್ಲಿಪ್ ತೊಗೊಂಡೆ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.